ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಪೆಟ್ರೋಲ್ ಡೀಸೆಲ್ನ ಬೆಲೆ ಲೀಟರ್ಗೆ ಹದಿನೈದು ಕಮ್ಮಿ ಆಗೋ ಸಾಧ್ಯತೆ. ಜೆಪಿ ಮಾರ್ಗನ್ನ ವರದಿ ಈಗ ದೇಶವನ್ನೇ ಎಚ್ಚರಕ್ಕೆ ತಂದಿದೆ. ಹೌದು, ಜಾಗತಿಕ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಡಿಮ್ಯಾಂಡ್ಗಿಂತ ಸಪ್ಲೈ ಜಾಸ್ತಿ ಆಗ್ತಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ತೈಲದ ರೇಟ್ ಭಾರಿ ಕುಸಿಯಲಿದೆ ಅಂತ ಪ್ರಸಿದ್ಧ ಹೂಡಿಕೆ ಬ್ಯಾಂಕ್ ಜೆಪಿ ಮಾರ್ಗನ್ ಹೇಳಿದೆ. ಇವರ ಪ್ರಕಾರ ಮುಂದಿನ ದಿನಗಳ ಹೊತ್ತಿಗೆ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ ಕೇವಲ ಮೂವತ್ತು ಡಾಲರ್, ಅಂದರೆ ಇದೀಗ ಅರವತ್ತು ಡಾಲರ್ ಇದೆ, ಅಂದ್ರೆ ನೇರವಾಗಿ ಐವತ್ತು ಪರ್ಸೆಂಟ್ ಇಳಿಕೆ. ಹಾಗಿದ್ರೆ ಯಾಕೆ ಇಳಿಕೆ ಆಗ್ತಾ ಇದೆ ಅಂದ್ರೆ, ಒಪೆಕ್ ಹೊರಗಿನ ದೇಶಗಳು ಅಮೆರಿಕ, ಅರ್ಜೆಂಟೀನಾ ಮುಂತಾದ ದೇಶಗಳು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಉತ್ಪಾದನೆ ಮಾಡ್ತಾ ಇದೆ. ಜಾಗತಿಕ ದಾಸ್ತಾನು ಈಗಾಗಲೇ ತುಂಬಿ ತುಳುಕುತ್ತಿದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತೈಲದ ಬೆಲೆ ಐವತ್ತು, ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಲವತ್ತೆರಡು ಮತ್ತು ಲಕ್ಕಿ ಆದ್ರೆ ಮೂವತ್ತಕ್ಕೂ ಕೂಡ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದರಿಂದ ಭಾರತಕ್ಕೆ ಏನು ಲಾಭ ಅಂದ್ರೆ, ಭಾರತ ಹೆಚ್ಚು ತೈಲವನ್ನು ಆಮದು ಮಾಡ್ತದೆ. ಆಮದು ದರ ಕಡಿಮೆಯಾದರೆ ಖರ್ಚು ಕಡಿಮೆಯಾಗಿ ದೇಶೀಯ ಪೆಟ್ರೋಲ್ ಡೀಸೆಲ್ ಬೆಲೆಗೆಯೂ ಕಡಿಮೆಯಾಗುತ್ತೆ. ಟ್ಯಾಕ್ಸ್ ಕಾರಣದಿಂದ ಬೆಲೆ ನೇರವಾಗಿ ಅರ್ಧವಾಗೋದಿಲ್ಲ, ಆದ್ರೂ ಕನಿಷ್ಠ ಹತ್ತರಿಂದ ಹದಿನೈದು ಪ್ರತಿ ಲೀಟರ್ಗೆ ಇಳಿಯುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿದರೆ ಎಷ್ಟು ಸಹಾಯವಾಗುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಧನ್ಯವಾದಗಳು.